ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಪತ್ರಿಕಾಗೋಷ್ಠಿಗೆ ಮತ್ತೊಮ್ಮೆ ತಮ್ಮೆಲ್ಲರನ್ನು ಸ್ವಾಗತಿಸ್ತಾರೆ. ಇವತ್ತು ಐತಿಹಾಸಿಕ Vijayapura ನಗರದಲ್ಲಿ ಉದ್ಯೋಗ ಮೇಳ ನಡೀತಾ ಇದೆಯೋ ಅಥವಾ ಕಾಂಗ್ರೆಸ್ಸಿನ ಅಂತಿಮ ಭ್ರಷ್ಟಾಚಾರದ ಯಾತ್ರೆ ನಡೀತಾ ಇದೆಯೋ ನನಗೆ ತಿಳಿತಾ ಇಲ್ಲ. ಉದ್ಯೋಗ ಮೇಳವನ್ನು Vijayapura ನಗರದಾಗ ಮಾಡಲಿದೆ. ಇಲ್ಲಿ ಸಿಗಬೇಕಾದಂಥ ಎಲ್ಲ ಉದ್ಯೋಗ ಅವಕಾಶಗಳನ್ನು ಬೆಂಗಳೂರಿನವ್ರಿಗೆ ಕೊಡಲಾಗಿದೆ. ಇದೀಗ ತಾನೇ ನಮ್ಮ ಶರಣವ್ರು ಹೇಳ್ದಾಗೆ Vijayapura ದಲ್ಲಿ ಟೆಂಟ್ ಹಾಕೋರಿಲ್ವಾ, ಸೌಂಡ್ ಸಿಸ್ಟಮ್ದವ್ರಿಲ್ವಾ, ಫ್ಲೆಕ್ಸ್ಗಳನ್ನು ಹಾಕೋರಿಲ್ವಾ, ಕಾರ್ಯಕ್ರಮ ನಿರೂಪಕರಿಲ್ವಾ? ಇವರೆಲ್ಲರನ್ನೂ ಕೂಡ ನೀವು ಇವತ್ತು ನೇರವಾಗಿ ಬೆಂಗಳೂರಿನಿಂದ ನೇಮಿಸಿದ್ದೀರಿ. ಯಾಕ ಅನ್ನೋದು Vijayapura ದ ವಿದ್ಯಾರ್ಥಿಗಳಿಗೆ, ಇಲ್ಲಿನ ಯುವಕರಿಗೆ ನೀವು ಉತ್ತರ ಕೊಡಬೇಕಾಗ್ತದೆ. ಒಂದು ವೇಳೆ ಆ ಇವೆಂಟ್ ಕೊಡೋ ಬದಲಿನೇ ಇಲ್ಲಿ Vijayapura ನಗರದವರಿಗೆ ನೀವು ಉದ್ಯೋಗ ಕೊಟ್ಟಿದ್ದೀರಿ ಅಂದ್ರೆ ಕನಿಷ್ಠ 300ರಿಂದ 400 ಜನ ನೇರವಾಗಿ ಅದರಿಂದ ಲಾಭವನ್ನು ಪಡಿತಿದ್ರು, ದುಡಿಮೆಯನ್ನು ಮಾಡ್ಕೋತಿದ್ರು. ಬೆಂಗಳೂರಿನ್ಯಾಗ ಮಾಡಿದ್ರೆ ಬೆಂಗಳೂರದವ್ರಿಗೆ ಕೊಡ್ರಿ, ಓಕೆ. ಮಂಗಳೂರದಾಗ ಮಾಡಿದ್ರೆ ಮಂಗಳೂರದವ್ರಿಗೆ ಕೊಡ್ತೀರಿ. ವಿಜಯಪುರನ್ಯಾಗ ಮಾಡಿದ್ರೆ ಯಾಕೆ ಬೆಂಗಳೂರದವ್ರಿಗೆ? ಇದು ಇಲ್ಲಿದ್ದಂಥ ಎಲ್ಲ ವ್ಯಾಪಾರಸ್ಥರ ಒಕ್ಕೂಟದವ್ರು ಕೇಳಿಕತ್ತಾರ. ಎಷ್ಟೋ ಲಕ್ಷಾಂತರ ರೂಪಾಯಿ ಇವತ್ತು ಹಣವನ್ನು ಇವತ್ತವರು ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಎಲ್ಲಿ Vijayapura ನಗರನಾಗ ಕಾಣುವಂಥ ಡಿಜಿಟಲ್ ಬೋರ್ಡ್ ಹಿಡ್ಕೊಂಡು, ಸೌಂಡ್ ಸಿಸ್ಟಮ್ ಹಿಡ್ಕೊಂಡು, ಟೆಂಟ್ದವ್ರನ್ನ ಹಿಡ್ಕೊಂಡು, ಮೈಕ್ದವ್ರನ್ನ ಹಿಡ್ಕೊಂಡು ಎಲ್ಲಾನು ನೀವು ಬೆಂಗಳೂರದವ್ರಿಗೆ ಕೊಟ್ಟಿರಿ. ಇದರಲ್ಲಿ ಭ್ರಷ್ಟಾಚಾರದ ವಾಸನೆ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದೆ, ಇದು ಉದ್ಯೋಗ ಮೇಳ ಅಂತ ಹೇಳಿ ನಾವು ಕರೀಲಿಕ್ಕೆ ತಯಾರಿಲ್ಲ, ಇದೊಂದು ಭ್ರಷ್ಟಾಚಾರದ ವ್ಯಾಪಕ ಕೂಟವಾಗಿದೆ ಅನ್ನೋ ಸಂಶಯ ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಹೇಳಬೇಕಂದ್ರೆ, ಕಳೆದ ಕೆಲ ತಿಂಗಳುಗಳ ಹಿಂದೆ ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಒಂದು ಉದ್ಯೋಗ ಮೇಳ ಆಯಿತು. ಅಲ್ಲಿಯ ವಿದ್ಯಾರ್ಥಿನಿಯರಿಗೆ ಭಾಗವಹಿಸಿದಂಥ ವಿದ್ಯಾರ್ಥಿನಿಯರ ಜೊತೆ ನಾನು ಮಾತನಾಡಿದೆ, ವಿದ್ಯಾರ್ಥಿನಿಯರ ಜೊತೆ, ನಿರುದ್ಯೋಗಿಗಳ ಜೊತೆ. ಅಲ್ಲಿ ಬಂದಂಥ ಕಂಪ್ನಿಗಳು ಆರ್ಡರ್ ಕೊಟ್ಟಿದ್ದಾವಂತ್ರಿ, ಇನ್ನೂವರೆಗೆ ನೌಕರಿ ಸಿಕ್ಕಿಲ್ಲ. ಬಹಳ ಗಂಭೀರದ ವಿಷಯ. ಮಾನ್ಯ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಕಲಬುರಗಿಯಲ್ಲಿ ಆದಂಥ ಉದ್ಯೋಗ ಮೇಳದಲ್ಲಿ ಬಂದ ಅಪಾಯಿಂಟ್ಮೆಂಟ್ ಲೆಟರ್ ಕೊಟ್ಟಂಥ ಕಂಪ್ನಿಗಳು ನಾಮಕೆ ವಾಸ್ತೆ ಲೆಟರ್ ಕೊಟ್ಟಿದ್ದಾವೆ. ಅವರಿಗೆ ಇಲ್ಲಿವರೆಗೆ ಯಾವುದೇ ರೀತಿಯ ಅಧಿಕೃತ ಉದ್ಯೋಗ ಸಿಕ್ಕಿಲ್ಲ. ಯಾಕೆ? ಕರ್ನಾಟಕದ ನಿರುದ್ಯೋಗಿ ಯುವಕರ ಪ್ರಶ್ನೆ ಆಗಿದೆ.
ಬಹಳ ಗಂಭೀರ ಇದೆ. ಅದಕ್ಕೆ ಈ ಉದ್ಯೋಗ ಮೇಳವನ್ನು ಪಾರದರ್ಶಕವಾಗಿ ಎಷ್ಟು ಜನರಿಗೆ ನೀವು ಉದ್ಯೋಗ ಕೊಡ್ತೀನಿ, ನಾಳೆ ಎಷ್ಟು ಜನರಿಗೆ ಅಪಾಯಿಂಟ್ಮೆಂಟ್ ಲೆಟರ್ ಅಲ್ಲ, ಎಂದಿನಿಂದ ಅವ್ರಿಗೆ ಜಾಯಿನ್ ಆಗ್ಲಿಕ್ಕೆ ಹೇಳ್ತೀರಿ ಅನ್ನೋದು ಸ್ಪಷ್ಟೀಕರಣ ಕೊಡಬೇಕು. ಕೇವಲ ನಾವು ಒಂದು ತಿಂಗಳು ಬಿಟ್ಟು 3 ತಿಂಗಳೊಳಗೆ ಜಾಯಿನ್ ಆಗ್ರಿ, ಆ ರೀತಿ ಅಪಾಯಿಂಟ್ಮೆಂಟ್ ಲೆಟರ್ಗಳು ನಮಗೆ ಬೇಡ. ಇಂಥ ದಿವಸದಿಂದ ಬಂದು ನನ್ನ ಕಂಪನಿಯಲ್ಲಿ ನೀವು ಜಾಯಿನ್ ಆಗಬೇಕನ್ನೋ ಅಧಿಕೃತ ಲೆಟರ್ಗಳನ್ನು ನಮ್ಮ ನಿರುದ್ಯೋಗಿಗಳಿಗೆ ಕೊಡಬೇಕು ಇವರು ಅನ್ನೋ ಆಗ್ರಹವನ್ನು ತಮ್ಮ ಮಾಧ್ಯಮದ ಮುಖಾಂತರ ಮಾಡ್ತೀನಿ. ಇನ್ನೊಂದು Vijayapura ದ ವಿಷಯಕ್ಕೆ ಬರ್ತೀನಿ, ಬಹಳ ಗಂಭೀರವಾದ ವಿಷಯ ಮುಂದಿಂದು. Vijayapura ದಲ್ಲಿ BDA, ಇವತ್ತೇನು VDA ಅಂತ ಕರಿತೇವೆ, UDA, ಜೀವಂತದೋ ಇಲ್ಲವೋ? ಕಳೆದ ಹತ್ತಾರು ವರ್ಷಗಳಿಂದ BDAದಿಂದ ಯಾವುದೇ ಬಡವರಿಗೆ ಸೈಟ್ ಆಗಲಿ ಮನೆಗಳ ಯೋಜನೆಗಳಾಗಲಿ ಇವತ್ತು ಪ್ರಾರಂಭಗೊಂಡಿಲ್ಲ. ಸಂಶಯ ಬರ್ಲಿಕ್ಕತ್ತದ, ಆ ಕಚೇರಿಯನ್ನಾದರೂ ಯಾಕೆ ಇಟ್ಟಿರಿ ನೀವು? ವ್ಯಾಪಕ ಭ್ರಷ್ಟಾಚಾರ ತಾಂಡವಾಡ್ಲಿಕತ್ತದ. ಎನ್ನೇ ಪ್ಲಾಟ್ ಮಾಡುವವರ ಜೋಡಿ ನೀವು ಕೂಡ್ಕೊಂಡು ಬಡವರ ಕನಸಿನ ನಿವೇಶನಗಳಿಗೆ ಕೊಳ್ಳೆ ಇಡುವಂಥ ಕೆಲಸ ಮಾಡ್ತಾ ಇದ್ದೀರಿ. BDA ಇದ್ದು ಉಪಯೋಗ ಏನು? ಬಿಜಾಪುರದಿಂದ Vijayapura ಆಯಿತು, ನಗರ ಪಾಲಿಕೆಯಿಂದ ಮಹಾನಗರ ಪಾಲಿಕೆ ಆಯಿತು, ಇಲ್ಲಿಯವರೆಗೆ ಒಂದೇ ಒಂದು ನಿವೇಶನವನ್ನು ಬಡವರಿಗೆ ಕೊಟ್ಟಿಲ್ಲ. ಕಾರಣ ಏನು? ಜನಪ್ರತಿನಿಧಿಗಳು ಉತ್ತರ ಕೊಡಬೇಕಾಗ್ತದೆ. ಪಕ್ಷಾತೀತವಾಗಿ ಹೇಳ್ತೀನಿ ನಾನು. ಅದು ಕಾಂಗ್ರೆಸ್ ಇರ್ಬೋದು, ಇನ್ಯಾವುದೋ ಪಕ್ಷ ಇರ್ಬೋದು, ಬಿಜೆಪಿ ಇರ್ಬೋದು, ಯಾವುದೇ ಇರ್ಬೋದು. ಯಾವ್ಯಾವ ಸರ್ಕಾರದೊಳಗೆ ಇಲ್ಲಿವರೆಗೆ ಹತ್ತಾರು ವರ್ಷಗಳಿಂದ Vijayapura ನಗರದ ಜನತೆಗೆ, ಬಡ ಜನತೆಗೆ ಕಡಿಮೆ ರೇಟ್ನಲ್ಲಿ ನೀವು ನಿವೇಶನ ಕೊಡುವಂಥ ಕೆಲಸ ಮಾಡಿಲ್ಲ, ಯಾಕೆ? ಅಷ್ಟೇ ಅಲ್ಲ, ನಡಬರ್ಕ್ ಒಂದು ಬಾರಿ ಅನೇಕ ಹಣವನ್ನು ತಗೊಂಡು ಅಪ್ಲಿಕೇಶನ್ ಕರೆದು ಅದು ಏನಾಯ್ತು ಅನ್ನೋದ್ರ ಬಗ್ಗೆನೂ ಇವತ್ತು ಅಧಿಕೃತ ಮಾಹಿತಿ ಇಲ್ಲ. ಇವತ್ತು Vijayapura ದ ಏನೇ ಪ್ಲಾಟ್ ತಗೊಳ್ಳಿಕ್ಕೆ ಹೋದ್ರಂದ್ರೆ ಸಾರ್ವಜನಿಕರ ಪರಿಸ್ಥಿತಿ ಹೆಂಗಾಗತ್ತಪ್ಪ ಅಂದ್ರೆ, ನಮ್ಮ ಶರಣವ್ರು ಹೇಳ್ತಾ ಇದ್ರು ಇದೇ ಈಗ ಕನಿಷ್ಠ 2,500ರಿಂದ 4,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಹಾಗಿದ್ರೆ ಬಡವರು ನಿವೇಶನ ಗಗನ ಕುಸುಮ ಆಗಿದೆ ಪಡೆದುಕೊಳ್ಳುವುದು. ಹಂಗಿದ್ರೆ BDA ಯಾಕದ ಇಲ್ಲಿ? ಇದರ ಅವಶ್ಯಕತೆ ಆದರೂ ಏನು? ಅಲ್ಲಿರುವಂಥ ಅಧಿಕಾರಿಗಳ ಕೆಲಸ ಆದರೂ ಏನು ಅನ್ನೋದು ಇವತ್ತು Vijayapura ದ ಸಾರ್ವಜನಿಕರ ಯಕ್ಷ ಪ್ರಶ್ನೆ ಆಗಿದೆ. ಇನ್ನೊಂದು ಸೂಕ್ಷ್ಮ ಹಾಗೂ ಬಹಳ ನೋವಿನ ವಿಚಾರ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ.
ಇವತ್ತು ತಮ್ಮ ಗಮನಕ್ಕೂ ಬಂದಿರಬಹುದು, ಈ ಸತ್ವ ಅಂತ ಹೇಳಿ ಮಾಡುವಂಥದ್ದು ಕಡ್ಡಾಯ ಆಗಿದೆ. ಈ ಸತ್ವ ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಈ ಸತ್ವ ಸರಳವಾಗಿ ಆಗ್ತಾ ಇಲ್ಲ. 1 ತಿಂಗಳು, 2 ತಿಂಗಳು, 3 ತಿಂಗಳು ಹಾದಿ ಕಾಯ್ದರೂ ಕೂಡ ಇವತ್ತು ಜನರಿಗೆ ಈ ಸತ್ವದ ರಿಜಿಸ್ಟರ್ಡ್ ಕಾಪಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ.
ನ್ಯಾಯ ಬೇಕೆಂದೆನಿಸಿದವರಿಗೆ ಅನ್ಯಾಯವೆಸಗುವ ಬಂಡರ ಕಿಬ್ಬೆದೆಯ ಕೀಲು ಮುರಿದರೆ ಸಿಕ್ಕಿದ್ದೇ ನ್ಯಾಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶದ ವಿಚಾರಗಳನ್ನು ಸ್ಮರಣೆ ಮಾಡಿಕೊಂಡು ಭಾರತ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅದು ಪತ್ರಿಕಾ ರಂಗ. ಆ ರಂಗದ ಮುಂದೆ ನಾನು ಪ್ರಥಮ ಬಾರಿಗೆ ಮಾತನಾಡ್ತಾ ಇರೋದು ಒಂದು ವಿಶೇಷವಾಗಿರುವಂಥ ಸಂಗತಿ. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ರಾಜ್ಯದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದೆ, ಮೋಸ ಮಾಡ್ತಾ ಇದೆ. ನನ್ನ ಮಾಹಿತಿ ಪ್ರಕಾರ ಸುಮಾರು 43 ಇಲಾಖೆಗಳಲ್ಲಿ 2,76,386 ಹುದ್ದೆಗಳು ಖಾಲಿ ಇದ್ದು, ಕಳೆದ 6 ವರ್ಷಗಳಿಂದ ಯಾವುದೇ ಇಲಾಖೆಗಳಲ್ಲಿ ಕಾಲ್ಫಾರ್ಮ್ ಆಗದೆ ಸುಮ್ಮನೆ ಕಳೆದ ಸರ್ಕಾರ ಆಗಿರ್ಬೋದು, ಇವತ್ತಿನ ಸರ್ಕಾರ ಆಗಿರ್ಬೋದು, ವಿದ್ಯಾರ್ಥಿಗಳನ್ನ ಕಡೆಗಣಿಸ್ತಾ ಇದ್ದಾರೆ. ರಾಜ್ಯದ ತುಂಬೆಲ್ಲ ನಾವು ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಆ ಹೋರಾಟಕ್ಕೆ ಸರ್ಕಾರ ಯಾವುದೇ ಸ್ಪಂದನೆ ಮಾಡ್ತಾ ಇಲ್ಲ. ಕಳೆದ ದಿನಗಳಲ್ಲಿ ಸುಮ್ಮನೆ ಏನೋ ನಾವು ಕಾಲ್ಫಾರ್ಮ್ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ, ಅಧಿಸೂಚನೆ ಮಾಡ್ತೀವಿ ಅಂತೇಳಿ 43 ಇಲಾಖೆಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು, ಪ್ರೆಸೆಂಟ್ ಕರ್ನಾಟಕ ರಾಜ್ಯದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು, ಅದು ಅತ್ಯಂತ ಬಡ ಕುಟುಂಬದಿಂದ ಗ್ರಾಮೀಣ ವಿದ್ಯಾರ್ಥಿಗಳು ಸಾಲ ಮಾಡಿ, ಕೂಲಿ ಮಾಡಿ, ಎಲ್ಲೋ ಪೆಟ್ರೋಲ್ ಬಂಕಿನಲ್ಲಿ ಪೆಟ್ರೋಲ್ ಹಾಕಿ, ಇವತ್ತು ಹೋಟೆಲ್ಗಳಲ್ಲಿ ಕಸ ಮುಸುರಿ ಮಾಡಿ ಓದುವಂತ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಮೋಸ ಮಾಡ್ತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಫಸ್ಟ್ ಆಯ್ಕೆ ಆಗಬೇಕಾದ್ರೆ ಇವತ್ತಿನ ಸರ್ಕಾರ ಸಮಾಜವಾದಿ ತತ್ವದ ಮೇಲೆ ನೀವು ಅಧಿಕಾರವನ್ನು ಸ್ವೀಕಾರ ಮಾಡಿ ಇವತ್ತು ಖಾಸಗಿ ಮೇಳಗಳನ್ನು ಏರ್ಪಡಿಸುವುದರ ಮೂಲಕ ನಾವು ಉದ್ಯೋಗ ಕೊಡ್ತೀವಿ ಅಂತೇಳಿ ಸುಮ್ಮನೆ ಆ ವಿದ್ಯಾರ್ಥಿಗಳೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಇತ್ತೀಚೆಗೆ ಹೈಕೋರ್ಟಿಗೆ ಒಂದು ಪ್ರಶ್ನೆ ಕೇಳಿತ್ತು, ಏನು 56% ಮೀಸಲಾತಿ ನಾವು ಕಾಲ್ಫಾರ್ಮ್ ಮಾಡಂಗಿಲ್ಲ ಅಂತೇಳಿ. ಆದರೆ ಈ ಕಳೆದ ಜನವರಿ ತಿಂಗಳಲ್ಲಿ ಹೈಕೋರ್ಟ್ ಹೇಳಿದೆ, 50% ಮೀಸಲಾತಿ ಇಟ್ಟುಕೊಂಡು ನೀವು ಕಾಲ್ಫಾರ್ಮ್ ಮಾಡ್ರಿ, 56% ಆಮೇಲೆ ನೋಡೋಣ, 96%ಗೆ ನೀವು ಕಾಲ್ಫಾರ್ಮ್ ಮಾಡಿದ್ದೇ ಆದರೆ ನಾವು ಅದಕ್ಕೆ ಒಪ್ಪಿಗೆ ಕೊಡ್ತೀವಿ ಅಂತ ಹೈಕೋರ್ಟ್ ಅಧಿಸೂಚನೆ ಕೊಟ್ಟರೂ ಕೂಡ ಫೆಬ್ರವರಿ 12 ಅಂತೇಳಿ ಇವತ್ತು ಅಟಾರ್ನಿ ಜನರಲ್ ಅವರು ಹೇಳ್ತಾ ಇದ್ದಾರೆ. ದಯವಿಟ್ಟು ರಾಜ್ಯದ ವಿದ್ಯಾರ್ಥಿಗಳು ಬಹಳ ಕಷ್ಟದಲ್ಲಿದ್ದಾರೆ, ತೊಂದರೆಯಲ್ಲಿದ್ದಾರೆ. ನಿಮ್ಮ ಪಂಚ ಯೋಜನೆಗಳ ಜೊತೆಯಲ್ಲಿ ವಿದ್ಯಾರ್ಥಿಗಳಿಗೆ ಭರವಸೆ ಉದ್ಯೋಗ ಕೊಡ್ತೀವಿ ಅನ್ನುವಂಥ ಯೋಜನೆಯನ್ನು ಘೋಷಣೆ ಮಾಡ್ರಿ, ಮನೆ ಮನೆಗೆ ಒಂದೊಂದು ಉದ್ಯೋಗ ಕೊಡುವಂತ ಪ್ರಯತ್ನವನ್ನು ಮಾಡ್ರಿ. ಇದರಿಂದ ರಾಜ್ಯದ ವಿದ್ಯಾರ್ಥಿಗಳು ಒಳ್ಳೇದಾಗ್ತದೆ. ಒಂದು ವೇಳೆ ನೀವೇನಾದ್ರೂ ಉದ್ಯೋಗ ಕನ್ಫರ್ಮ್ ಮಾಡದೇ ಇದ್ರೆ ಇವತ್ತು ಶಿಕ್ಷಣ 43 76,000 ಪೋಸ್ಟ್ ಶಿಕ್ಷಕ ಹುದ್ದೆ ಖಾಲಿ ಇದಾವೆ. 25ರಿಂದ 30 ಸಾವಿರ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಅದಾವೆ. 11,000 ಕಂದಾಯ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ. ಸುಮಾರು 25ರಿಂದ 30 ಸಾವಿರ ಆರೋಗ್ಯ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ. ನಾವೆಲ್ಲ ಸರ್ಕಾರಿ ಕಚೇರಿಗಳು ಹೋದ್ರೆ ಸುಮ್ಮನೆ ಪ್ರೈವೇಟ್ದವ್ರನ್ನ ತುಂಬಿಕೊಂಡು ಸರ್ಕಾರಿ ಅಧ್ಯಯನ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೀವು ಮೋಸ ಮಾಡ್ತಾ ಇದ್ರಿ. ಕರ್ನಾಟಕ ರಾಜ್ಯದ ಬರೀ ಬಿಜಾಪುರ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಬೆಂಗಳೂರು ವಿಜಯನಗರ ಆಗಿರ್ಬೋದು, ಅಲ್ಲಿ ಲೈಬ್ರರಿಯಲ್ಲಿ ಕುತ್ಕೊಂಡು ಓದುವಂತ ವಿದ್ಯಾರ್ಥಿಗಳು ಎಷ್ಟು ಕಷ್ಟಪಡ್ತಾ ಇದ್ದಾರೆ. ದಯವಿಟ್ಟು ವಿದ್ಯಾರ್ಥಿಗಳ ಪರವಾಗಿ ನೀವು ಕಾಲ್ಫಾರ್ಮ್ ಮಾಡದೇ ಇದ್ರೆ ನಾವು ವಿನಂತಿಯಿಂದ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಒಂದು ವೇಳೆ ಫೆಬ್ರವರಿ 12ನೇ ತಾರೀಕು ಒಳಗಡೆ ನೀವೇನಾದ್ರೂ ಕಾಲ್ಫಾರ್ಮ್ ಮಾಡದೇ ಇದ್ರೆ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ನನ್ನ ಮನವಿ ಇದು. ಇದು ಬಿಜಾಪುರದಿಂದ ತಮಗೆ ಕರೆ ಕೊಡ್ತಾ ಇದ್ದೇವೆ. ಈಗಾಗಲೇ ನಾವು ಧಾರವಾಡ ಹಾಗೂ ಬಿಜಾಪುರದಲ್ಲಿ ಹೋರಾಟ ಮಾಡಿದ್ರು, ಅದಕ್ಕೆ ಯಾವುದೇ ಸ್ಪಂದನೆ ಮಾಡಿಲ್ಲ. ದಯವಿಟ್ಟು ನೀವು ಅಧಿಸೂಚನೆ ಮಾಡಬೇಕು. ಪೊಲೀಸ್ ಇಲಾಖೆಯಲ್ಲಿ ಅಧಿಸೂಚನೆ ಇಲ್ಲ. ನೀವು ಸುಮಾರು 6 ವರ್ಷಗಳಿಂದ ಯಾವುದೇ ಅಧಿಸೂಚನೆ ಆಗಿಲ್ಲ. ಸುಮಾರು 10 ವರ್ಷಗಳಿಂದ ಹೈಸ್ಕೂಲ್ ಟೀಚರ್ ಕಾಲ್ಫಾರ್ಮ್ ಮಾಡಿಲ್ಲ. 6 ವರ್ಷಗಳಿಂದ ಪ್ರಾಥಮಿಕ ಶಾಲಾ ಶಿಕ್ಷಕ ಕಾಲ್ಫಾರ್ಮ್ ಮಾಡಿಲ್ಲ. ಸುಮಾರು 13 ವರ್ಷಗಳಿಂದ ಸಂಗೀತ ಟೀಚರ್ ಕಾಲ್ಫಾರ್ಮ್ ಮಾಡಿಲ್ಲ, ಕಂಪ್ಯೂಟರ್ ಟೀಚರ್ ಕಾಲ್ಫಾರ್ಮ್ ಮಾಡಿಲ್ಲ. ಬರೀ ಶಾಲಾ ಕಟ್ಟಡಗಳನ್ನು ಕಟ್ಟಿಸಿದ್ರೆ ಅಷ್ಟೇ ಅಲ್ಲ, ಅಲ್ಲಿ ಜೀವಂತ ಉಪನ್ಯಾಸಕರು ಇರಬೇಕು. 1964ರ ಶಿಕ್ಷಣ ನೀತಿ ಒಂದು ಮಾತು ಹೇಳ್ತದೆ, ಭಾರತ ದೇಶದ ನಿಜವಾದ ಶಿಕ್ಷಣ ನಿರ್ಮಾಣ ಆಗ್ತಾ ಇರೋದು ವರ್ಗಕೋಣೆಯ 4 ಗೋಡೆಗಳ ಮಧ್ಯದಲ್ಲಿ. ಮತ್ತೆ ಶಿಕ್ಷಕರೇ ಇಲ್ಲ ಅಥವಾ ಇಲಾಖೆಗಳಲ್ಲಿ ಅಧಿಕಾರಿಗಳಿಲ್ಲ, ಮತ್ತೆ ನೀವು ಸರ್ಕಾರ ಹೆಂಗ್ ನಡ್ಸಕ್ ಸಾಧ್ಯ ಇದೆ? ದಯವಿಟ್ಟು ಯಾವ ಖಾಸಗಿ ಮೇಳಗಳಿಗೆ ನೀವು ಅವಕಾಶ ಕೊಡದೆ ದಯವಿಟ್ಟು ನೀವು ಕಾಲ್ಫಾರ್ಮ್ ಮಾಡಬೇಕು. ಅಧಿಸೂಚನೆ ಮಾಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡ್ರಿ. ಇದು ನಮ್ಮ ಸಂವಿಧಾನದಲ್ಲಿರುವಂತಹ ಹಕ್ಕು. ಸಂವಿಧಾನದ 16ನೇ ವಿಧಿಯಲ್ಲಿ ನಾವು ಉದ್ಯೋಗ ಕೇಳ್ತಾ ಇದ್ದೇವೆ. ದಯವಿಟ್ಟು ನೀವು ಉದ್ಯೋಗ ಕೊಡದೇ ಇದ್ರೆ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ. ದಯವಿಟ್ಟು ಪಂಚ ಯೋಜನೆಗಳಲ್ಲಿ ಇದೊಂದು ಯೋಜನೆ ಅಂತ ಘೋಷಣೆ ಮಾಡಿ ನೀವು ಕಾಲ್ಫಾರ್ಮ್ ಮಾಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಸರ್ಕಾರನೇ ಹೇಳ್ತದ ದಿನನಿತ್ಯ, ಸಚಿವರು ಹೇಳ್ತಾರೆ, ಈ ಸತ್ತು ಮಾಡಿದೇವಿ, ಪಾರದರ್ಶಕ ಮಾಡಿದೇವಿ, ಭ್ರಷ್ಟಾಚಾರ ನಿಗ್ರಹ ಮಾಡ್ತಾ ಇದ್ದೇವೆ. ಎಲ್ಲಿ ಸಿಗ್ತಾ ಇದೆ? Vijayapura ದ ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಯಾರಾದರೂ ಹಣ ಕೊಡ್ಲಾರ್ದೆ ಈ ಸತ್ತು ಮಾಡ್ಕೊಂಡವ್ರು ಅದಾರ ಅಂದ್ರೆ ಒಬ್ಬರ ಹೆಸರು ಹೇಳಿ. ಹಣ ಕೊಟ್ಟರು ಕೂಡ ಕೆಲಸ ಆಗ್ತಾ ಇಲ್ಲ. ಭ್ರಷ್ಟಾಚಾರ ಸಂಪೂರ್ಣ ತಾಂಡವಾಡ್ತಾ ಇದೆ. ಒಂದು ಮಹಾನಗರ ಪಾಲಿಕೆಯಲ್ಲಿ ನಿವೇಶನ ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಹೋದ್ರೆ ಕನಿಷ್ಠ 6 ತಿಂಗಳ ಸಮಯ ತಗೊಳ್ಳಿಕತ್ತಾರೆ. ಏನ್ರಿ ಇದು? ಒಂದು ವರ್ಷನ್ಯಾಗ ಮನಿನೇ ನಿರ್ಮಾಣ ಆಗ್ತದೆ, ಪರ್ಮಿಷನ್ 6 ತಿಂಗಳು ಬೇಕಾ? 6 ತಿಂಗಳಾಗ ಬರೀ ಮಹಾನಗರ ಪಾಲಿಕೆಯವ್ರು ಮುಂದೆ ಏನು ಮಾಡ್ತಾರ ಗೊತ್ತದನ್ರಿ? ಅವರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮೇಲೆ ದೂರು ಕೊಡ್ತಾರ ಅವ್ರು. ಸರ್, ಅದು ಕ್ವಾಟಿಗ್ವಾಡಿ ಮಗ್ಗಲ ನಿಮ್ಮ ಮನಿ ಬರ್ತದೆ, 100 ಮೀಟರ್ ಒಳಗದ, 200 ಮೀಟರ್ ಒಳಗದ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹಾಗೂ ಮಹಾನಗರ ಪಾಲಿಕೆ ಕೆಲ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಇದರ ಬಗ್ಗೆ ಜನಪ್ರತಿನಿಧಿಗಳ ಗಮನ ಕೊಡ್ತಾ ಇಲ್ಲ. ಸಾರ್ವಜನಿಕರಿಗೆ ಒಂದು ಪರ್ಮಿಷನ್ ತಗೊಂಡು ಮನಿ ಕಟ್ಟುವುದು ಅಸಾಧ್ಯದ ಮಾತಾಗ್ಯದ. ಏನ್ ನಡೀತಾ ಇದೆ Vijayapura ನಗರದಲ್ಲಿ? ಇದಕ್ಕೆ ಎಲ್ಲರೂ ಉತ್ತರ ಕೊಡಬೇಕಾಗ್ತದೆ.
ಹಂಗಂದ್ರೆ ಬಡವರು ಇವತ್ತು ಏನಾದರೂ ಒಂದು ಮನೆ ಮುಂದೆ ಒಂದು ರಿಪೇರಿ ಮಾಡ್ಲಿಕ್ಕೆ ಹೋದ್ರೆ, ಒಂದು ಏನಾರ ಉಸುಕ್ ತಂದು ಹೋಗಿದ್ರೆ ಬಂದು ಮುನ್ಸಿಪಾಲ್ಟಿ ಅವರು ಅದಕ್ಕೆ ದಂಡ ಹಾಕ್ತಾರೆ, ಅಲ್ಲಿ ಬಂದು ಹಣ ತಿಂತಾರೆ. ಪರ್ಮಿಷನ್ ಹೋದ್ರೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಯಾಕೆ ಹೋಗಬಾರ್ದು? ಒಂದು ಸರ್ವಪಕ್ಷ ನಿಯೋಗ ತೊಗೊಂಡು ಯಾಕೆ ಹೋಗಬಾರ್ದು? ಎಲ್ಲ ರಾಜಕಾರಣಿಗಳು, ಎಲ್ಲ ಪ್ರಮುಖ ಹೋರಾಟಗಾರನು ಕರ್ಕೊಂಡು ಹೋಗಿ ನಾವು ಬರ್ತೇವೆ, ಸ್ವಂತ ಖರ್ಚು ಹಾಕೊಂಡು ಬರ್ತೇವೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಕಡೆ ಹೋಗೋಣ. Vijayapura ದ ಆರ್ಕಿಯಾಲಜಿಕಲ್ ಸಮಸ್ಯೆ ಇಷ್ಟೊಂದು ಗಂಭೀರ ಅದ ಅಂದ್ರೆ ಸ್ಮಾರಕಗಳೇ 55ಕ್ಕೂ ಅಧಿಕ ಸ್ಮಾರಕಗಳು Vijayapura ನಗರನ್ಯಾಗ ಅದಾವ. ಮಾನ್ಯುಮೆಂಟ್ಸ್ ಅಂತ ಕರಿತೀವಿ ನಾವು, ಕಾಟಿಗಾಡಿ ಮಾನ್ಯುಮೆಂಟ್ ಅಲ್ಲ. ಇದನ್ನು ತಿಳಿಸುವಂತ ಕೆಲಸ ಆಗ್ತಾ ಇಲ್ಲ ಜನಪ್ರತಿನಿಧಿಗಳ ಕಡೆ. ಕಾಟಿಗಾಡಿ ಎದಕ್ಕೆ? ಹಿಂದೆ ಆದಿಲ್ಶಾಹಿ ಕಾಲದೊಳಗ Vijayapura ವನ್ನು ರಕ್ಷಣೆ ಮಾಡಲಿಕ್ಕೆ, ಆಕ್ರಮಣಕಾರನ ರಕ್ಷಣೆ ಮಾಡಲಿಕ್ಕೆ ಒಂದು ಗೋಡೆಯನ್ನು ನಿರ್ಮಿಸಿದ್ರು Vijayapura ದ ಸುತ್ತಮುತ್ತ. ಅದು ಸ್ಮಾರಕ ಅಲ್ಲ. ಕಾಟಿಗೋಡಿ ಸುತ್ತಮುತ್ತ ಮನಿ ಇದ್ದವರಿಗೆ ಪರ್ಮಿಷನ್ ಸಿಗ್ತಾ ಇಲ್ಲ. ಕಟ್ಟಡ ಪರ್ಮಿಷನ್ ಅಷ್ಟೇ ಅಲ್ಲ, ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಅಧಿಕೃತ ದಾಖಲೆಯನ್ನು ಕೊಡ್ತಾ ಇಲ್ಲ. ನಿಮ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಬರ್ತದೆ ಅಂತೇಳಿ. ಅಂದ್ರೆ ಅವ್ರದ್ದು ಇವ್ರದ್ದು ಮಿಲಾಪದ ಅಲ್ಲಿ. ಮಹಾನಗರ ಪಾಲಿಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ದವ್ರು ಕೂಡ ಸಾರ್ವಜನಿಕರನ್ನ ಲೂಟಿ ಮಾಡ್ತಾ ಇದ್ದಾರೆ. ನೇರವಾಗಿ ಹೇಳ್ತಾ ಇದ್ದೀನಿ ನಾವು. ಇದು ಕೇವಲ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇಲ್ಲ. ಬರುವಂತ ದಿನಗಳಲ್ಲಿ ಇದನ್ನ ಏನಾರ ತಕ್ಷಣ ಬಗೆಹರಿಸದೆ ಹೋದ್ರೆ ಎಲ್ಲಾ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇನ್ನು ಮುಂದೆ ನಾವು ಯಾರೂ ಪರ್ಮಿಷನ್ಕ್ಕಾಗಿ ಹಾಲಿ ಕಾಯಂಗಿಲ್ಲ. ಅಷ್ಟೇ ಅಲ್ಲ, ಕಾಟಿಗೋಡಿ ಇರೋ ಸಂಬಂಧ ಯಾವುದೇ ಬ್ಯಾಂಕ್ ಆಗಲಿ ಸಹಕಾರಿ ಸಂಘಗಳಾಗಲಿ ಲೋನ್ ಕೊಡ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಅಧಿಕೃತ ದಾಖಲೆ ಇದೆ, ನಮ್ಮ ಹೆಸರಲ್ಲಿ ಉತ್ತಾರಿದೆ, ಫಾರ್ಮ್ 2 ಇದೆ, ಪ್ರತಿ ವರ್ಷ ಟ್ಯಾಕ್ಸ್ ತುಂಬ್ತೇವಿ, 24 ಅವರ್ಸ್ ನಳ ಕೊಟ್ಟಾರ, ನೀರು ಬರಲಿಲ್ಲ ಅಂದ್ರು. ಆದ್ರೆ ಯಾವುದೇ ಬ್ಯಾಂಕ್ ಸಾಲ ಕೊಡ್ತಾ ಇಲ್ಲ. Because of ಕಾಟಿಗಾಡಿ ಸ್ಮಾರಕ ಅಲ್ಲ. ಗೋಳಗುಮ್ಮಟ ಇಬ್ರಾಹಿಂ ರೋಜಾ ಈ ಥರ ಮಾತು ಬೇರೆ, 100 ಮೀಟರ್ 200 ಮೀಟರ್ ಮಾಡ್ರಪ್ಪ. ಕಾಟಿಗಾಡಿ ಇದರ ಬಗ್ಗೆ ಯಾಕೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಪಕ್ಷಾತೀತವಾಗಿ ನೇರವಾಗಿ ಕೇಂದ್ರಕ್ಕೆ ಹೋಗಿ ಆರ್ಕಿಯಾಲಜಿಕಲ್ ಮುಖ್ಯಸ್ಥರನ್ನು ಭೇಟಿಯಾಗಿ ಕೇಂದ್ರದ ಮಂತ್ರಿಗಳನ್ನ ಭೇಟಿಯಾಗುವಂಥ ಕೆಲಸ ಯಾಕೆ ಮಾಡುವಲ್ರಿ? Vijayapura ಜನತೆ ಇವತ್ತು ಬಹಳ ಸಾಕಷ್ಟು ಸಮಸ್ಯೆಗೊಳಗಾಗಿದ್ದಾರೆ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಒಂದು ನಿಯೋಗ ಮಾಡಿ ಈ ಕಾಟಿವಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಿಕಪ್ಪ ಅಂದ್ರೆ ಏನಾಗ್ತದೆ, ಜನರು ಬಹಳ ಗಂಭೀರ ಪರಿಣಾಮವನ್ನು ಎದುರಿಸ್ತಾ ಇದ್ದಾರೆ. ಇನ್ನೊಂದು ಬಂದಿದ್ದು ಉದ್ಯೋಗ ಮೇಳ ಮಾಡ್ತಾ ಇದ್ದಾರೆ. ಈ ಕಡೆ ನೀವು VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದೀರಿ. ಇವತ್ತು ಅಧಿಕೃತವಾಗಿ ನಿಮಗೆ ಡಾಕ್ಯುಮೆಂಟ್ ಕೂಡ ಕೊಡ್ತೀನಿ ನಾನು ಎಲ್ಲ ಮಾಧ್ಯಮದವರಿಗೆ. ಸೆಪ್ಟೆಂಬರ್ 7, 2005ರಲ್ಲಿ ಪ್ರಾರಂಭವಾದಂಥ ಮನ್ರೇಗಾ ಯೋಜನೆ 2005 2017ರಿಂದ 2021, 2022ರಿಂದ 2025ರವರೆಗೆ ಮನ್ರೇಗಾ ಯೋಜನೆಯಲ್ಲಿ 935 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಮನ್ರೇಗಾ ಅಲ್ಲಿ ಅಚ್ಚರಿ ಅನ್ನಿಸ್ಬೋದು, ಈ ಲೆಕ್ಕ ಕೇಳಿದ್ರೆ ಇನ್ನೂ ಹೆಚ್ಚೇ ಇರ್ಬೋದು ಇದು. ಅಧಿಕೃತ ಸರ್ಕಾರಿ ದಾಖಲೆಗಳ ಪ್ರಕಾರ 935 ಕೋಟಿ, 1000 ಕೋಟಿ ಭ್ರಷ್ಟಾಚಾರ ಆಗಿದೆ. ಪ್ರಮುಖ ರಾಜ್ಯಗಳಾದ ಆಂಧ್ರ ಪ್ರದೇಶ, ತಮಿಳುನಾಡು, ಜಾರ್ಖಂಡ್, ಮೂರನೇ ನಂಬರ್ ಕರ್ನಾಟಕ ಇದೆ. ಮನ್ರೇಗಾದಲ್ಲಿ ಅತಿ ಭ್ರಷ್ಟಾಚಾರಕ್ಕೊಳಗಾದ ರಾಜ್ಯ ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಇದೆ. ಕರ್ನಾಟಕದಲ್ಲಿ 176 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ. ಪಕ್ಕದ ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲೆಯಲ್ಲಿ ಮನ್ರೇಗಾ ಅಲ್ಲಿ ಡೂಪ್ಲಿಕೇಟ್ ಎಂಪ್ಲಾಯೀಸ್ಗಳನ್ನು ತಯಾರು ಮಾಡಿಕೊಂಡು, ನೌಕರಿ ಕೂಲಿ ಕಾರ್ಮಿಕರನ್ನು ತಯಾರು ಮಾಡಿಕೊಂಡು ಬಿಲ್ ಹಾಕೊಂಡಿದ್ದಾರೆ. ಕೈಲಿ ಹಡ್ಡಿ, ಇವತ್ತು ಭೂಮಿ ಹಡ್ಡಿ ನಾವು ರೊಕ್ಕ ತಗೊಂಡೇವೆ ಅಂತ ಹೇಳಿ ಬಿಲ್ ಪಾಸ್ ಮಾಡ್ಕೊಂಡಿದ್ದಾರೆ. ಅಲ್ಲೇ ಬುಲ್ಡೋಜರ್ JCB ಇವತ್ತು ಕೆಲಸ ಮಾಡಿ ಹಣ ಎತ್ತುವಂತ ಕೆಲಸ ಆಗ್ಯದ ಯಾದಗಿರಿ ಒಳಗೆ. 2024-25ರಲ್ಲಿ ಹುಡುಗರು ಆಧಾರ್ ಕಾರ್ಡ್ದಲ್ಲಿ ತಮ್ಮ ಆಧಾರ್ ಕಾರ್ಡನ್ನು ಫೇಕ್ ಮಾಡಿ ಹುಡುಗರು ಹೆಣ್ಣು ಮಕ್ಕಳ ವೇಷ ಧರಿಸಿ ಬಿಲ್ಲನ್ನು ಎತ್ತಿದ್ದಾರೆ ಪಕ್ಕದ ಯಾದಗಿರಿ ಜಿಲ್ಲೆಯಲ್ಲಿ. 48 ಕೋಟಿ ಅದ ಅಮೌಂಟ್. ಅಧಿಕೃತ ದಾಖಲೆಗಳನ್ನು ಕೊಡ್ತೀನಿ, ಕೇವಲ ಆರೋಪ ಮಾಡ್ತಾ ಇಲ್ಲ. ಇವತ್ತು ಯಾಕೆ ಕಾಂಗ್ರೆಸ್ಸಿಗರು ಇವತ್ತು VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ? ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಭ್ರಷ್ಟಾಚಾರ ನಿಂತು ಬಿಡ್ತದೆ ಅಲ್ಲಿ. ಈ ಹೊಸ ಯೋಜನೆಯನ್ನು ನಾನು ಯಾಕೆ ಸ್ವಾಗತ ಮಾಡ್ತೀನಿ?
ಇಷ್ಟು ನಿಮಗಿಟ್ಟು ನಾವು ನೌಕರಿ ಕೊಟ್ಟಿವಿ ನಿಮಗಿಟ್ಟು, ಬಟ್ ಅವ್ರ ಸಂಭಾವನೆ ಎಟ್ಟಿರ್ತದ ಅಂದ್ರೆ 10, 15, 20 ಸಾವಿರ ಇರ್ತದೆ. ಬೆಂಗಳೂರಿನಂತಲ್ಲಿ, ಚೆನ್ನೈನಂತಲ್ಲಿ, ತುಮಕೂರು, ಬೆಂಗಳೂರು ಅಲ್ಲಿ ನಮ್ಮ ಯುವಕರು ಹೋಗಿ ಆ 15-20 ಸಾವಿರ ಒಳಗೆ ಅವ್ರು ಏನು ದುಡಿಬೇಕು, ಇಲ್ಲಿ ತನ್ನ ತಂದೆ ತಾಯಿಗಳಿಗೆ ಅವ್ರು ಏನು ಉಪಜೀವನ ನಡೆಸಬೇಕು ಎಂಬುದು ಬಹಳ ಯಕ್ಷ ಪ್ರಶ್ನೆ ಆಗ್ಯದ. ಆ ನಿಟ್ಟಿನಲ್ಲಿ ನಿಗಮದ ಅಧ್ಯಕ್ಷರು ಇದನ್ನ ನಾಳೆ ಎಷ್ಟು ಸಾವಿರ ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗನ, ಖಾಯಂ ಉದ್ಯೋಗನ ನೀಡ್ತೀರಿ ಎಂಬುದು ನಾಳೆ ಅವರು ದಯವಿಟ್ಟು ತಾವು ಬಹಿರಂಗ ಪಡಿಸ್ಬೇಕಂತ ಹೇಳಿ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ. ಇನ್ ಮುಂದಾದ್ರೂ ಸಾಕಷ್ಟು ಇವೆಂಟ್ಗಳು ಇಲ್ಲಿ ಮಾಡ್ತಿರ್ತೀವಿ ನಾವು ಕರ್ನಾಟಕ ಸರ್ಕಾರದಿಂದ, ಸ್ಥಳೀಯರಿಗೆ ಅವಕಾಶ ಕೊಡಲ್ಲ. ಬ್ಯಾನರ್ ಹಾಕೋದಾಗಿರ್ಬೋದು, ಈ ಪೆಂಡಾಲ್ದವರಾಗಿರ್ಬೋದು, ಸೌಂಡ್ದವರಾಗಿರ್ಬೋದು, ಬೆಂಗಳೂರದೇ ಇವೆಂಟ್ ಅದವ್ರು ಕೊಟ್ಟು ಅವ್ರು ಏನ್ ಮಾಡ್ತಾರೆ, ಮತ್ತೆ ಇಲ್ಲೇ ನಮ್ಮವ್ರಿಗೆ ಕೆಲಸ ಹೆಚ್ಚಿ ಅವ್ರು ಪಗಾರ ಕೊಟ್ಟು ಹೋಗ್ತಾರೆ. ಅದು ಆಗ್ಬಾರ್ದು, ಸ್ಥಳೀಯರಿಗೆ ಅವಕಾಶ ಸಿಗ್ಬೇಕಂತ ಹೇಳಿ ನಾನು ನೇರವಾಗಿ ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಮೇಲೆ ನಾನು ಆರೋಪವನ್ನು ಮಾಡ್ತೀನಿ. ಬಟ್ ಇದರಲ್ಲಿ ಭ್ರಷ್ಟಾಚಾರ ಕಂಡು ಬರ್ತದ ಅಂತ ಹೇಳಿ ನಾನು ಆರೋಪವನ್ನು ಮಾಡ್ತೀನಿ.
ದೇಶದ ಪ್ರಧಾನಿ ತಂದಂತ VBG Ramji ಯೋಜನೆಯನ್ನ, ವಿಕಸಿತ ಭಾರತದ ಯೋಜನೆಯನ್ನ ಪಾರದರ್ಶಕವಾಗಿದೆ. ಅದರಲ್ಲಿ ಸಂಪೂರ್ಣ ಡಿಜಿಟಲೈಸೇಷನ್ ಆಗಿದೆ. ಬಯೋಮೆಟ್ರಿಕ್ ರೂಲ್ ಅನ್ನು ತಂದಿದ್ದಾರೆ.
ಮೂರು ಸಮಯ, ಬೆಳಗ್ಗೆ, ಮಧ್ಯಾಹ್ನ.
3 ಬಾರಿ ಬಯೋಮೆಟ್ರಿಕ್. ಆಮೇಲೆ ಏನೇನು ಕಾಮಗಾರಿಗಳು ಆಗ್ತಾವ ಅದ್ರದ್ದು ಸಂಪೂರ್ಣ ಇವತ್ತು ಅಪ್ಲೋಡ್ ಮಾಡಬೇಕು. ಇವತ್ತೆಷ್ಟು ಕಾಮಗಾರಿ ಆಗಿದೆ, ನಿನ್ನೆ ಎಷ್ಟಾಗಿತ್ತು, ನಾಳೆ ಎಷ್ಟಾಗಿದೆ, ಬಯೋಮೆಟ್ರಿಕ್ಕು, ಡಿಜಿಟಲೈಸೇಷನು, ಸಂಪೂರ್ಣ ಅಟೆಂಡೆನ್ಸ್ ಎಲ್ಲ ಡಿಜಿಟಲೈಸೇಷನ್ ಆಗಿದೆ. ಆಮೇಲೆ ನೇರವಾಗಿ ಅವರ ಕಾರ್ಮಿಕರ ಖಾತೆಗೆ ಹಣ ಹೋಗುವಂಥ ವ್ಯವಸ್ಥೆ ಆಗಿದೆ. ಅದಕ್ಕೆ ಈ ಕಾಂಗ್ರೆಸ್ಸಿಗರು ಈ ಹೊಸ ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಮುಂಚೆ ಏನಿತ್ತು, 10% ರಾಜ್ಯ ಸರ್ಕಾರ ಕೊಡ್ತಿತ್ತು, 90% ಕೇಂದ್ರ ಸರ್ಕಾರ ಕೊಡ್ತಿತ್ತು. ಇವತ್ತಿನ ಹೊಸ VBG Ramji ಯೋಜನೆಯಲ್ಲಿ 40-60 ಮಾಡಿದ್ದಾರೆ. 60% ಕೇಂದ್ರ ಸರ್ಕಾರ ಕೊಡಬೇಕು, 40% ರಾಜ್ಯ ಸರ್ಕಾರ ಕೊಡಬೇಕು. ಇದರ ಅರ್ಥ ವ್ಯವಸ್ಥೆ ಪಾರದರ್ಶಕವಾಗಿರಲಿ ಅನ್ನೋ ಉದ್ದೇಶದಿಂದ, ರಾಜ್ಯ ಸರ್ಕಾರಕ್ಕೂ ತನ್ನ ಜವಾಬ್ದಾರಿ ಅರಿವಾಗಲಿ ಅನ್ನೋ ಉದ್ದೇಶದಿಂದ ಈ ರೀತಿ ಮಾಡಿದ್ದಾರೆ. ಮುಂಚೆ ಇದ್ದಂತ 100 ದಿನ ಏನು ಇದು ಇತ್ತು, ಇವತ್ತು 125 ದಿನ ಇವತ್ತು ನಿಮಗೆ ಉದ್ಯೋಗ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಬಹಳ ಇನ್ನೊಂದು ವಿಶೇಷ ಯೋಜನೆಯಲ್ಲಿ, ಇದರಲ್ಲಿ ಯೋಜನೆಯಲ್ಲಿ ವಿಶೇಷ ಒಂದು ಪ್ರಾವಧಾನವನ್ನು ಮಾಡಿದ್ದಾರೆ. ಯಾವಾಗ ರೈತರು ತಮ್ಮ ಕೃಷಿಯೇತರ ಚಟುವಟಿಕೆಗಳನ್ನು ಮಾಡ್ತಿರ್ತಾರಲ್ಲ, ಆ ಸಂದರ್ಭದೊಳಗ 60 ದಿನ ಕೃಷಿಯೇತರ ಚಟುವಟಿಕೆ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಯಾವುದೇ VBG Ramji ಯೋಜನೆ ಕಾಮಗಾರಿಗಳು ಇರಂಗಿಲ್ಲ. ಇಂಥ ಅದ್ಭುತವಾದ ಯೋಜನೆ. 935 ಕೋಟಿ ರೂಪಾಯಿ ಆಯಿತು, ಕರ್ನಾಟಕನಾಗ 176 ಕೋಟಿ ಆಯಿತು. ಇದು ಕೇವಲ 2017ರಿಂದ 2025ರದ್ದು ಮಾತ್ರ ಹೇಳ್ತಾ ಇದ್ದೀನಿ. ಹಿಂದೆ ಎಷ್ಟಾಗ್ಯದ ಗೊತ್ತಿಲ್ಲ. ಸಾವಿರಾರು ಕೋಟಿ ಭ್ರಷ್ಟಾಚಾರ ಇವತ್ತು ಹಳೆಯ ಮನ್ರೇಗಾ ಯೋಜನೆಯಲ್ಲಿ ಆಗಿದೆ. ಇದಕ್ಕೆ ಕಾಂಗ್ರೆಸ್ಸಿಗರಿಗೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನೇರ ಸವಾಲು ಹಾಕ್ತೀನಿ. ಯಾರು ಹೊಸ VBG Ramji ಯೋಜನೆಯನ್ನು ವಿರೋಧ ಮಾಡ್ತಾ ಇದಿರಲ್ಲ, ನಿಮಗೆ ಬಹಿರಂಗ ಸವಾಲು ಹಾಕ್ತೇವೆ ನಾವೆಲ್ಲರೂ. ನೇರ ನೇರ ಇವತ್ತು ಅದರ ಬಗ್ಗೆ ಚರ್ಚೆಗೆ ಸಿದ್ಧರಾಗ್ರಿ. ಮನ್ರೇಗಾ ಯೋಜನೆ ಒಳಗ ಮಹಾತ್ಮ ಗಾಂಧಿ ಅವರ ಹೆಸರನ್ನು ಹೇಳ್ಕೊಂಡು ಎಷ್ಟು ಲೂಟಿ ಮಾಡಿದಿರ ಅನ್ನೋದು ನಾವು ಫಿಗರ್ ಕೊಡ್ತೀನಿ. ಅದನ್ನ ಯಾಕೆ ವಿರೋಧ ಮಾಡ್ಲಿಕ್ಕೆ ಅನ್ನೋದು ಇವತ್ತು ನಾವು ನೇರವಾಗಿ ಹೇಳಕತ್ತೇವೆ. ಈ ಸವಾಲನ್ನು ಸ್ವೀಕರಿಸ್ತೀರಾ ಕಾಂಗ್ರೆಸ್ ಮುಖಂಡ್ರೆ ಅನ್ನೋ ಪ್ರಶ್ನೆಯನ್ನು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹಾಕ್ಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಪಾರದರ್ಶಕ ಆಡಳಿತ ನಿಮಗೆ ಬೇಕಾಗಿಲ್ವಾ? ಉದ್ಯೋಗ ಖಾತ್ರಿ ನಿಮಗೆ ಬೇಕಾಗಿಲ್ವಾ? ನಿಜವಾದ ಫಲಾನುಭವಿಗಳಿಗೆ ಉದ್ಯೋಗ ಕೊಡುವಂತ ಯೋಜನೆನೇ VBG Ramji ಯೋಜನೆ. ಇದರ ಬಗ್ಗೆ ಅರ್ಥ ಮಾಡ್ಕೋಬೇಕಾಗಿದೆ, ಪ್ರತಿಯೊಬ್ಬ ಕಾರ್ಮಿಕರ ತಿಳ್ಕೋಬೇಕಾಗಿದೆ. ಯಾಕೆ ಇವತ್ತು 125 ದಿನದ ಒಂದು ಗ್ಯಾರಂಟಿ ಯೋಜನೆಯನ್ನು ತಂದ್ರು, ಯಾಕೆ 60 ದಿನ ಇವತ್ತು ಕೃಷಿಯೇತರ ಇದರಲ್ಲಿ ಇದಕ್ಕೆ ಕೊಟ್ಟರು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ಲಿಕ್ಕೆ ನಾವು ಬಹಿರಂಗ ಸವಾಲ ಕಾಂಗ್ರೆಸ್ಸಿಗರಿಗೆ ಹಾಕ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಾಕಷ್ಟು ಸೂಕ್ಷ್ಮ ವಿಚಾರಗಳು. Vijayapura ದಲ್ಲಿ ಸ್ಲೀಪರ್ ಸೆಲ್ಗಳು ಕಾರ್ಯ ಮಾಡ್ತಾ ಇದ್ದಾವೆ. ನೆರೆ ಆಂಧ್ರ ಹಾಗೂ ಮಹಾರಾಷ್ಟ್ರದ ಒಂದು ಗಡಿ ಜಿಲ್ಲೆ Vijayapura. ಇದಕ್ಕೆ ದೊಡ್ಡ ಜೀವಂತ ಉದಾಹರಣೆನೇ ತಾವೇ ಮಾಧ್ಯಮದವರು ತೋರಿಸಿದ ಹಾಗೆ ಕೊಯಂಬತ್ತೂರ್ ಬ್ಲಾಸ್ಟಿನ ಆರೋಪಿ ಟೇಲರ್ ರಾಜ.
ಕಳೆದ 15-20 ವರ್ಷದಿಂದ Vijayapura ನಗರನ್ಯಾಗ ವಾಸ ಆಗಿದ್ದ. ಅವನ್ನ ತಮಿಳುನಾಡು ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು. ನಾನು ಕೇಳ್ತೀನಿ ರಾಜ್ಯ ಸರ್ಕಾರಕ್ಕೆ, ಇಲ್ಲಿಯ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಅವನಿಗೆ ಸಹಾಯ ಮಾಡಿದಂತ ಪ್ರಮುಖರು ಯಾರು ಅನ್ನೋದು ಇನ್ನೂ ಹೊರಗೆ ಬಂದಿಲ್ಲ. ಅವನಿಗೆ ಇಲ್ಲಿ ಬ್ಯಾಂಕ್ ಅಕೌಂಟ್ ತೆಗಿಲಿಕ್ಕೆ ಸಹಾಯ ಮಾಡಿದವ್ರು ಯಾರು? ಇಂಟ್ರೊಡ್ಯೂಕ್ಷನ್ ಬೇಕಾಗ್ತದೆ ಬ್ಯಾಂಕ್ ಅಕೌಂಟ್ ಮಾಡ್ಬೇಕಂದ್ರೆ. ಇವತ್ತು ಪತ್ರಕರ್ತರೇ ಇರ್ಬೋದು, ಸಾಮಾನ್ಯ ಜನರೇ ಇರ್ಬೋದು, ಒಂದು ಬ್ಯಾಂಕಿಗೆ ಹೋದ್ರೆ ಒಬ್ಬ ಪರಿಚಯಸ್ಥರ ಸಹಿ ಬೇಕಾಗ್ತದೆ. ಅವನಿಗೆ ಯಾರು ಪರಿಚಯಸ್ಥರು ಹಾಕಿದ್ರು ಸಹ್ಯ, ಅವನಿಗೆ ಮನಿ ಯಾರು ಬಾಡಿಗೆ ಕೊಟ್ಟರು, ಅವನ ಅಕೌಂಟ್ ಹೆಂಗೆ ಓಪನ್ ಆಯ್ತು, ಈ ಎಲ್ಲದರ ಬಗ್ಗೆ ನಮ್ಮ ಪೊಲೀಸ್ ಇಲಾಖೆ ಬಹಳ ಸೂಕ್ಷ್ಮವಾಗಿ ವಿಶೇಷ ತಂಡವನ್ನು ರಚಿಸಿ ಇವತ್ತು ಕಾರ್ಯ ಮಾಡಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಇನ್ನೂ ತನ ಮಾಡಿಲ್ಲ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, Vijayapura ದಲ್ಲಿ ಅಕ್ರಮ ವಲಸಿಗರಿದ್ದಾರೆ. ಸುಮ್ಮನೆ ಹೇಳ್ತಾ ಇಲ್ಲ ನಾನು. 2012-13ರಲ್ಲಿ 33 ಜನರನ್ನ ಇಲ್ಲಿಂದ ರೆಸ್ಟಿಗೇಟ್ ಮಾಡಿದ್ದಾರೆ. ಅಕ್ರಮ ಬಾಂಗ್ಲಾ ವಲಸಿಗರನ್ನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಎಳ್ನೀರು ಮಾರುವವರ ರೂಪದಲ್ಲಿ ಅದಾರೆ, ಕಾರ್ಪೆಂಟ್ರಿ ವರ್ಕ್ ಮಾಡುವವರ ರೂಪದಲ್ಲಿ ಅದಾರೆ. ಏನು Vijayapura ನಾಗ ಹೊಸದಾಗಿ ಹುಟ್ಟಿಕೊಂಡವಲ್ಲ ಸ್ಪಾಗಳು, ಸಲೂನ್, ಅದರಲ್ಲಿ ಇವತ್ತು ಅಕ್ರಮ ವಲಸಿಗರದಾರೆ. ಬರೀ ಬಾಂಗ್ಲಾ ವಲಸಿಗರ ಮಾತ್ರ ಇಲ್ಲ, ಗುಪ್ತಚರ ಇಲಾಖೆಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ಪಾಕಿಸ್ತಾನಿ ವೀಸಾ ಎಕ್ಸ್ಪೈರ್ ಆದಂತವ್ರು ಕೂಡ ಇಲ್ಲಿದ್ದಾರೆ. ಅವರಿರೋದ್ರಿಂದ ಇಲ್ಲಿ ಒಂದು ದೊಡ್ಡ ಸಂಚನೆ ನಡೀತಾ ಇದೆ ಅನ್ನೋ ಸಂಶಯ ನಮಗೆ ಬರ್ತಾ ಇದೆ. ಇದನ್ನ ಈಗ ಹೇಳ್ತಾ ಇಲ್ಲ, 1998 ಅಂದಿನ ಉಪ ಪ್ರಧಾನಿ ಲಾಲ್ ಕೃಷ್ಣ ಅದ್ವಾನಿ ಅವರಿದ್ದಾಗೆ ನಾನು ಫ್ಯಾಕ್ಸ್ ಮಾಡಿದ್ದೆ, ಅದರ ಕಾಪಿ ಕೂಡ ತಮಗೆ ಹಾಕ್ತೀನಿ. ಮುಂದೆ SM Krishna ಅವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಇದ್ರ ಬಗ್ಗೆ ದನಿ ಎತ್ತಿದ್ದೇವೆ. ಈಗ ಎತ್ತಾ ಇಲ್ಲ ನಾವು ಈ ದನಿಯನ್ನ. ಎಲ್ಲ ಫ್ಯಾಕ್ಸ್ ಡೀಟೇಲ್ಸ್ ಇದೆ, ಮೇಲ್ ಮಾಡಿರುವಂತ NIA ಮೇಲ್ ಮಾಡಿರುವಂತ ಕಾಪಿಗಳಿದಾವೆ. Vijayapura ಬಹಳ ಸೂಕ್ಷ್ಮ ಪ್ರದೇಶ ಇದೆ, ಇದನ್ನು ಬಹಳ ಹಗುರವಾಗಿ ತಗೋಬಾರದು. ಯಾವುದೇ ಇವತ್ತು ನಮ್ಮ ತನಿಖಾ ಸಂಸ್ಥೆಗಳಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಯಾರೋ ಒಬ್ಬ ಸಿಕ್ಕ ನಾವು ಹಿಡ್ದೇವಿ, ತಮಿಳುನಾಡದವ್ರು ಹೇಳ್ಕೊಂಡು ಹೋಗ್ಯಾರ, ATS ಅವ್ರು ಕೆಲಸ ಮಾಡ್ಯಾರ, ಅಲ್ಲ, ಜಾರ್ಕೊಳ್ಳೋದಲ್ಲ. ಇಲ್ಲಿರುವಂತಹ ಪ್ರತಿಯೊಬ್ಬರು ನಾಗರಿಕರಲ್ಲೂ ನಾನು ವಿನಂತಿ ಮಾಡ್ಕೋತೀನಿ ತಮ್ಮ ಮುಖಾಂತರ, ಯಾರೇ ಅಪರಿಚಿತರು, ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಪ್ರಶ್ನೆ ಬರಂಗಿಲ್ಲ, ಯಾರೇ ದೇಶ ವಿರೋಧಿಗಳು Vijayapura ದಲ್ಲಿ ನಿಮಗೆ ಅನಿಸಿದ್ರು ಇವ ನಮ್ಮವಲ್ಲ ಅಂತಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ತಿಳಿಸುವಂತ ಕೆಲಸ ಮಾಡಬೇಕಾಗಿದೆ. ಆ ದಿಶೆಯಲ್ಲಿ ಇವತ್ತು ಬಹಳ ಜಾಗೃತೆಯಿಂದ ಇವತ್ತು ಕೆಲಸ ಮಾಡಬೇಕಾಗಿದೆ. ಅದಕ್ಕೆ ಇವತ್ತೇನು ಬಹಳ ಪ್ರಮುಖ ವಿಷಯ ಆರ್ಕಿಯಾಲಜಿಕಲ್ ಇದ್ರದ್ದು ಹೇಳಿದೆ, ಇದು ಯಾವುದೇ ಹಿಂದೂ ಮುಸ್ಲಿಮರಿಗೆ ಸಮಸ್ಯೆ ಇಲ್ಲ ಇದು. ಯಾಕಂದ್ರೆ ಕ್ವಾಟಿ ಕ್ವಾಟಿ ಇವತ್ತು ಮನಗುಳಿ ಹಕ್ಷಿದ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಆಗ್ಬೇಕಂದ್ರೆ ಅರ್ಧ ತಾಸು ಗಟ್ಟಲೆ ನಿಂದಿರ್ಬೇಕು. ಯಾರಿಗೋಸ್ಕರ ಮನಗುಳಿ ಅಗಸಿ ಮಾಡಿ? ರಾಜ ಮಹಾರಾಜರ ಕಾಲ ಅದನ ಈಗ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂತ ಸಂವಿಧಾನ ಸ್ಟಾರ್ಟ್ ಆಗದ ಈಗ. ರಾಜ ಮಹಾರಾಜರ ಕಾಲ ಇಲ್ಲ. ಆ ಕ್ವಾಟಿ ಗ್ವಾಡಿಯಿಂದ ಯಾರಿಗ ಅನುಕೂಲದ ಯಾರಿಗ ಅನಾನುಕೂಲದ ಅನ್ನೋದ್ರ ಬಗ್ಗೆ ಜಿಲ್ಲಾಡಳಿತ ಚಿಂತನೆ ಮಾಡಬೇಕಾಗ್ತದೆ. ಒಂದು ಬಿದ್ದು ಗೋಡಿಯ ಮಧ್ಯದಲ್ಲಿ ಇಡೀ Vijayapura ದಿಂದ ಒಳಗೆ ಹೋಗ್ಲಿಕ್ಕೆ ಹೊರಗೆ ಬರ್ಲಿಕ್ಕೆ ತಾಸ್ ತಾಸ್ ಗಟ್ಟಲೆ ನಿಂದಿರುವುದು ಇದೆಂತ ಕಾನೂನು ರೀ?
ಅಲ್ಲಿ ನಡಬರ್ಕ ಎಷ್ಟೋ ಸಲ ಸಿಗ್ನಲ್ ಲೈಟ್ ಮಾಡಿದ್ರು, ಈಗಂತೂ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅಸಾಧ್ಯದ ಮಾತದು. ಅಲ್ಲಿ Vijayapura ದ ಹೊರ ಬಡಾವಣೆಗೆ ಹೋಗ್ಬೇಕಂದ್ರೆ, ಬಸ್ಗಳು ಹೋಗ್ಬೇಕಂದ್ರೆ ಬೆಂಗಳೂರು ರೂಟು ಅದೇ ಅದ, ಬಸವನ ಬಾಗೇವಾಡಿಗೆ ಹೋಗ್ಬೇಕಂದ್ರೆ, ಬೇರೆ Vijayapura ದ ಹೊರಗೆ ಹೋಗ್ಬೇಕಂದ್ರೆ ಒಂದು ತಾಸು ಗಟ್ಟಲೆ ನಿಂದಿರೋದು. ಅದನ್ನ ಅಗಲೀಕರಣ ಮಾಡ್ಲಿಕ್ಕೆ ಆಗಂಗಿಲ್ಲ. ಇದನ್ನ ಹೋಗಿ ಒಂದು ಎಲ್ಲ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲ ಜನಪ್ರತಿನಿಧಿಗಳು ಕೂತ್ಕೊಂಡು ಹೋಗಿ ಅದನ್ನ ಒಂದು ಸರಿಸಿ. ಇನ್ನೊಂದು ನನ್ನ ಮಿತ್ರ ಹೇಳ್ತಾ ಇದ್ರು ಒಬ್ರು, ಇಷ್ಟಕ್ಕೆಲ್ಲ ನೀವು ಆರ್ಕಿಯಾಲಜಿಕಲ್ದು ಪುರಾತತ್ವ ಇಲಾಖೆದ್ದು ನೀವು ನೆವ ಹೇಳಕ್ಕೆ ಕೂತ್ರೆ Vijayapura ಜನತೆ Vijayapura ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಇತ್ತೀಚಿನ ದಿನಗಳ ಕೆಲ ದಿನಗಳ ಹಿಂದೆ ಗೋಳಗುಮ್ಮಟ ಕಂಪೌಂಡ್ ಹೊಡೆದು ಒಬ್ರು ಮನೆ ನಿರ್ಮಾಣ ಮಾಡಿದ್ದಾರೆ. ಅದು ನಿಜವಾದ ಆರ್ಕಿಯಾಲಜಿಕಲ್. ನೋಡಿ ಬರ್ರಿ ನೀವು ಇವತ್ತು ಗೋಳಗುಮ್ಮಟ ಪಕ್ಕದಲ್ಲಿ ಕಂಪೌಂಡ್ ಹೊಡೆದು ಒಂದು ಶೆಡ್ ನಿರ್ಮಾಣ ಆಗ್ಯದ. ಅದಕ್ಕೆ ಹೆಂಗೆ ಪರ್ಮಿಷನ್ ಕೊಟ್ಟರು ಆರ್ಕಿಯಾಲಜಿಕಲ್ದವರು? ಬಡವರು ಮನೆಗೆ ಪರ್ಮಿಷನ್ ಕೇಳಕ್ ಹೋದ್ರೆ ನೀವು ತೊಂದರೆ ಆಗ್ತದೆ, ಓಡಾಡಿಸ್ತೀರಿ ಅವ್ರನ್ನ, ರೊಕ್ಕ ಕೇಳ್ತೀರಿ ಅವ್ರ ಕಡೆಯಿಂದ. ಗೋಳಗುಮ್ಮಟ ಕಂಪೌಂಡ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ತಯಾರಾಯ್ತು. ಅದರ ಎದುರ ಬದ್ರ 100-200 ಮೀಟರ್ ಇದ್ದವ್ರಿಗೆ ಇದು ಇಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಆದ್ರೆ ಅವ್ರಿಗೆ ರೊಕ್ಕ ಕೊಟ್ಟಿರ್ತಾರೆ, ಕೋಟಿ ಕೋಟಿ ಮೇಲೆ ಮನಿ ಮಾಡ್ಕೊಂಡವ್ರು ಅದಾರ, ಅವ್ರಿಗೆ ಏನು ಅನ್ನಂಗಿಲ್ಲ. ಬಡವರು ಇವತ್ತು ಅಧಿಕೃತವಾಗಿ ಏನೇ ಪ್ಲಾಟ್ ಅಧಿಕೃತ ದಾಖಲೆ ಇದ್ರೆ ಅವ್ರಿಗೆ ತೊಂದರೆ ಮಾಡುವಂತ ಕೆಲಸ Vijayapura ನಗರದಲ್ಲಿ ನಡೀತಾ ಇದೆ. ಏನ್ ಮಾಡ್ಲಿಕ್ಕೆ ಜನಪ್ರತಿನಿಧಿಗಳು ಗೊತ್ತಾಗ್ತಾ ಇಲ್ಲ ನನಗೆ. ದಿನನಿತ್ಯ ಓಡಾಡೋದ ಒಂದು ಮಹಾನಗರ ಪಾಲಿಕೆಗೆ ದಿನನಿತ್ಯ ಓಡಾಡ್ಬೇಕಾ? ಈ ಸತ್ತು ಬೇಕಂದ್ರೆ ದಿನನಿತ್ಯ ಹೋದ್ರೂ ಕೆಲಸ ಆಗ್ತಾ ಇಲ್ಲ, ಒಂದು ಪರ್ಮಿಷನ್ ಸಿಗ್ತಾ ಇಲ್ಲ ಮಹಾನಗರ ಪಾಲಿಕೆಯಲ್ಲಿ. ಕಮಿಷನರ್ಗೆ ಇವತ್ತು ನಾನು ಆಗ್ರಹ ಮಾಡ್ತೀನಿ, ಉತ್ಸಾಹಿ ಅದಿರಿ ನೀವು, ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡದೆ ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಿ ಆಗುತ್ತಿರುವಂತಹ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು. ಈ ಸತ್ತು ಈಸಿ ಸಿಗಂಗಾಗಬೇಕು, ಮನೆ ಪರ್ಮಿಷನ್ ಈಸಿ ಸಿಗಂಗಾಗಬೇಕು, Vijayapura ಜನತೆಗೆ ತೊಂದರೆಯಿಂದ ನೀವು ಮುಕ್ತ ಮಾಡಬೇಕು. ಅಧಿಕೃತ ದಾಖಲೆ ಇದ್ರೂ ಕೂಡ ಇವತ್ತು ಮನಿ ನಂದ ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ ನಮಗೆ. Because of Kotigadi, because of Gol Gumbaz ಅವ್ರ ಇಬ್ರಾಹಿಂ ರೋಜಾ ಅಲ್ಲ, ಕ್ವಾಟಿವಾಡಿಯಿಂದ ನನ್ನ ಮನಿ ನಂದ ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೆ ಇದು ಇವತ್ತು ತಮ್ಮ ಗಮನಕ್ಕೂ ಕೂಡ ಬಂದದ. ಇವತ್ತು ಎಲ್ಲ ಸೂಕ್ಷ್ಮ ವಿಚಾರಗಳನ್ನು ಜಿಲ್ಲಾಡಳಿತ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಜನಪ್ರತಿನಿಧಿಗಳು ಇವತ್ತು ಪಕ್ಷಾತೀತವಾಗಿ ಒಂದಾಗಿ ಒಂದು ನಿಯೋಗವನ್ನು ರಚನೆ ಮಾಡಿ ಇದನ್ನು ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಏನಾದರೂ ಪ್ರಶ್ನೆ ಇದ್ದರೆ ನಾವು ಕೇಳ್ಬೋದು.